ಹೊಸ ಮೀನುಗಾರಿಕಾ ಋತುವಿನಲ್ಲಿ ಮತ್ಸ್ಯ ಸಂಪತ್ತು ಸಮೃದ್ಧಿಯಾಗಿ ದೊರೆಯಲಿ, ಆಳ ಸಮುದ್ರದಲ್ಲಿ ಮೀನುಗಾರರಿಗೆ ಯಾವುದೇ ಹಾನಿ ಅಥವಾ ತೊಂದರೆಯಾಗದಿರಲಿ ಎಂದು ಪ್ರಾರ್ಥಿಸಿ ಮಂಗಳೂರಿನ ತಣ್ಣೀರುಬಾವಿಯ ಕಡಲ ಕಿನಾರೆಯಲ್ಲಿ ಇಂದು ಸಾಂಪ್ರದಾಯಿಕವಾಗಿ ಸಮುದ್ರ ಪೂಜೆ ನಡೆಯಿತು. ಮಂಗಳೂರಿನ ಮೊಗವೀರ ಏಳು ಪಟ್ನದ ವತಿಯಿಂದ ತಣ್ಣೀರುಬಾವಿಯಲ್ಲಿ ನಡೆದ ಸಮುದ್ರ ಪೂಜೆಯಲ್ಲಿ ಕದ್ರಿಯ ಜೋಗಿ ಮಠದ ಸ್ವಾಮೀಜಿಯವರು ಸಮುದ್ರ ರಾಜನಿಗೆ ಹಾಲು ಅರ್ಪಿಸಿ ಮಂಗಳಾರತಿ ಬೆಳಗಿದ್ರು. ಮೀನುಗಾರಿಕಾ ಋತು ಆರಂಭವಾಗುವ ಸಂದರ್ಭದಲ್ಲಿ ಮೀನುಗಾರರು ಒಗ್ಗೂಡಿ ಸಮುದ್ರ ರಾಜನಿಗೆ ಹಾಲು ಅರ್ಪಿಸಿ ಆತನ ಕೃಪೆ ಬೇಡುವುದು ಹಿಂದಿನಿಂದಲೂ ಬಂದ ಸಂಪ್ರದಾಯ. ಮೊಗವೀರ ಏಳುಪಟ್ನದ ಸಂಯುಕ್ತ ಸಭಾದ ಪ್ರಮುಖರಲ್ಲೊಬ್ಬರಾದ ಸುಭಾಷ್ ಚಂದ್ರ ಕಾಂಚನ್ ಮಾತನಾಡಿ, ಕಡಲ ರಾಜನ ಆಶೀರ್ವಾದವನ್ನ ಮತ್ತು ರಕ್ಷಣೆಯನ್ನ ಬೇಡುವ ಈ ಸಂಪ್ರದಾಯ ಅನಾದಿ ಕಾಲದಿಂದ ಹಿರಿಯರು ಆಚರಿಸಿಕೊಂಡು ಬರುತ್ತಿದ್ದಾರೆ. ಅದರಂತೆ ಇಂದು ಈ ವರ್ಷದ ಹೊಸ ಋತುವಿನ ಸಮುದ್ರ ಪೂಜೆಯನ್ನ ನಡೆಸಲಾಯಿತು ಎಂದರು. ಯಶವಂತ ಅವರು ಸಮುದ್ರ ಪೂಜೆಯ ಬಗ್ಗೆ ವಿವರ ನೀಡಿ, ಶ್ರಾವಣ ಮಾಸದ ಹುಣ್ಣಿಮೆಯ ದಿನ ಪ್ರತಿ ವರ್ಷ ಸಮುದ್ರ ಪೂಜೆ ಮಾಡಲಾಗುತ್ತದೆ ಎಂದರು.
ಇನಿ ಸಮುದ್ರ ಪೂಜಾ ಕಾರ್ಯಕ್ರಮನು ಹಮ್ಮಿಕೊಳ್ಳುದ. ತಣ್ಣೀರ್ಬಾವಿ ಕಡಲ ಕಿನಾರೆಡ್ ಮೊಗವೀರ ಸಮಾಜ ಪೂರ ಸೇರ್ದು ಈ ಸಮುದ್ರ ಪೂಜೆ ಆಚರಣೆ ಮಂತೊಂದುಲ್ಲ. ಪುರಾತನ ಕಾಲಡ್ ಮತ್ಸ್ಯ ಸಂಪತ್ತು ಕುಸಿತ ಆನಾಗ ಎಂಗ್ಲ ಹಿರಿಯಕ್ಲು ಕಡಲ್ ರಾಜಗ್ ಒಂಜಿ ಪೇರು ಮೈಪೊಡು ಪನ್ಪಿನ ಒಂಜಿ ನಿರ್ಧಾರದ ಪ್ರಕಾರ ದುಂಬು ಕದ್ರಿ ಜೋಗಿ ಮಠದ ಸ್ವಾಮೀಜಿ ಬತ್ತದು ಮೂಲು ಪೇರು ಮೈಪನಾಗ ಮೀನು ರಾಶಿ ರಾಶಿ ಮೀನು ಕರೆ ಬತ್ತದು ಬೈದನ್ ಪನ್ಪಿನ ಒಂಜಿ ಪ್ರತೀಕದ ಪ್ರ ಪರವಾದ ಎಂಕ್ಲು ಪ್ರತಿ ವರ್ಷ ಸಮುದ್ರ ಪೂಜೆಯನ್ನು ಆಚರಣೆ ಮಂತೊಂದುಲ್ಲ. ಈ ಏಳ್ಪಟ್ನ ಮೊಗವೀರ ಸಂಯುಕ್ತ ಸಭಾಡ್ ಜಪ್ಪು, ಬೋಳಾರ, ವೈಗೆ ಬಜಾರ್, ಬೆಂಗೆರೆ, ಕುದ್ರೋಳಿ, ಬೊಕ್ಕಪಟ್ಣ, ಬೋಲೂರ್ದ ಮೊಗವೀರ ಸಮಾಜದಕ್ಲು ಸೇರ್ದು ಈ ಆಚರಣೆ ಎಂಕ್ಲು ಮಂತೊಂದುಲ್ಲ ಇಬ್ರಂಜನೆಡ್. ಅಂಚನೆ ತಣ್ಣೀರ್ಬಾವಿ ಕಡಲ್ ಕಿನಾರೆಡ್ ಪ್ರಥಮವಾದ ಭಜನೆ ಕಾರ್ಯಕ್ರಮನ ಪ್ರಾರಂಭ ಪ್ರಾರಂಭ ಮಂತದು. ಭಜನೆ ಆಯ್ಬೊಕ್ಕ ಕದ್ರಿದ ಸ್ವಾಮೀಜಿಲು ಬತ್ತದು ಮೂಲು ಮಂಗಳಾರತಿ ಪುರ ಮಂತದ ಕಡಲಿಗೆ ಗಂಗಾ ಮಾತೆಗ್ ಪೇರು ಅರವಿನ ಕಾರ್ಯಕ್ರಮನ ಎಂಕ್ಲು ಮಂತದ. ಇನಿಲ ಈ ಕಾರ್ಯಕ್ರಮ ಪೂರೆಲ್ಲ ಭಾಗವಹಿಸರುಲ್ಲೇರು. ಹೆಚ್ಚಿನ ಸಂಖ್ಯೆಡ್ ಎಂಕ್ಲು ಕಡಲಿಗೆ ಕಸಬು ಕುಲ ಕಸಬುಗು ಎಂಕ್ಲು ರಜೆ ಪಾರ್ದು ಇನ್ನಿತ ಕಾರ್ಯಕ್ರಮನ ಆಚರಿಸ ಮಂತೊಂದುಲ್ಲ.